ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಜೀವನ ಬಯಲು ಭಾವನ.
ಇಲ್ಲಿ ಬಿತ್ತಿಹ ಬೀಜ ಎಲ್ಲೆಡೆ ಮೊಳಕಿದೆ ನೋಡ.
ಯಾಕೆ ಯಾವ ಕಾರಣಕ್ಕಾಗಿ ಗೌರಿ ಅವರು ನಿರಂತರ ಸಂಘರ್ಷವನ್ನು ಈ ನಾಡಿನಲ್ಲಿ ಹೂಡಿದ್ರು, ಆ ಸಂಘರ್ಷ ನಿರಂತರವಾಗಿ ಇರಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡ ಗೌರಿಯ ಈ ದಿನವನ್ನ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕಾಗ್ತದೆ.
ಯಾರು ಅವ್ರನ್ನ ಕೊಲೆ ಮಾಡಿದ್ರು ಅವರ ಅಪರಾಧಿಗಳು ಇವತ್ತು ಕೋರ್ಟಲ್ಲಿ ಬಿಡುಗಡೆ ಆಗುವಂಥ ಒಂದು ವಿಪರ್ಯಾಸದ ಸನ್ನಿವೇಶವೂ ಕೂಡ ಅದು ನಡೀತಾ ಇದೆ.
ಇವತ್ತು ಗೌರಿಯ ಸಮಾಧಿ ಎದುರಿನಲ್ಲಿ ಹೆಚ್ಚು ಮನಸ್ಸಿಗೆ ತಾಕ್ತಾ ಇದೆ. ಬಯಲಾದಳು ಗೌರಿ ದೇಹ ಬಯಲಲ್ಲಿ ಬಯಲಾಗಿದೆ, ಅಲ್ಲೇನು ಇಲ್ಲ ಈಗ. ಅದು ಸುಮ್ಮನೆ ಒಂದು ಸಾಂಕೇತಿಕವಾದಂಥ ನಮ್ಮ ಭಾವನಾತ್ಮಕ ಅಲೆ, ಉಳಿದಂತೆ ಅಲ್ಲೇನಿಲ್ಲ. ಈ ಶರೀರಕ್ಕೆ ತನ್ನದೇ ಆದಂಥ ಒಂದು ಮಿತಿ ಇದೆ, ಅದು ಶರೀರದ ಅಸಹಾಯಕತೆ ಕೂಡ ಹೌದು. ಆದರೂ ನಾವು ಇಲ್ಲಿ ಗೌರಿಯ ಸಮಾಧಿ ಅಂತ ತಿಳ್ಕೊಂಡು ಹೇಳಿ ಇಷ್ಟು ಜನ ನಾವೆಲ್ಲರೂ ಯಾರು ಭಾವವಾದವನ್ನು ನಾವು ನಂಬುವುದಿಲ್ವೋ, ಪುನರ್ಜನ್ಮ, ದೇವರು ಇತ್ಯಾದಿಗಳು ನಾವು ನಂಬುವುದಿಲ್ವೋ, ಆದರೂ ಕೂಡ ಇಲ್ಲಿ ನಾವು ಬಂದು ಈ ರೀತಿಯಾಗಿ ನೆನಪುಗಳನ್ನು ಮಾಡಿಕೊಳ್ಳುವುದರ ಹಿಂದಿರ್ತಕ್ಕಂಥ ಒಂದು ತಾತ್ವಿಕ ಮಹತ್ವ ಏನು ಅಂತ ಕೇಳಿದ್ರೆ, ಆ ಗೌರಿಯ ನೆನಪಲ್ಲಿ ಯಾವುದಾದ್ರೂ ಒಂದು ನಿರ್ದಿಷ್ಟವಾದ ಪ್ರದೇಶಕ್ಕೆ ಹೋಗಿ ಅದನ್ನು ಸ್ಫೂರ್ತಿಯನ್ನು ತೆಕ್ಕೊಂಡು ಹೋಗ್ತಕ್ಕಂಥದ್ದು. ದೇಶ ಎಂಥ ಕಠಿಣ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ, ಫ್ಯಾಸಿಸಮ್ನ ಉಗ್ರ ಸ್ವರೂಪವನ್ನು ನಾವು ನೋಡ್ತಾ ಇದ್ದೇವೆ. ಸೊ ಗೌರಿ, ಕಲಬುರ್ಗಿ, ಪಾನ್ಸಾರೆ, ದಾಬೋಲ್ಕರ್ ಯಾಕ ಯಾತಕ್ಕಾದರೂ ಅವರು ಹತ್ಯೆಗೆ ಒಳಗಾದರು ಅಂದರೆ, ಅವರು ಹತ್ಯೆಗೆ ಒಳಗಾದ ಕಾರಣಗಳು ಇವತ್ತು ರಾಕ್ಷಸ ಸ್ವರೂಪದಲ್ಲಿ ನಮ್ಮೆದುರು ಬೇರೆ ಬೇರೆ ಆಯಾಮಗಳಿಂದ ಬಿಚ್ಕೊಳ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಇಲ್ಲಿ ನಾವು ಗೌರಿ ಯಾವ ಫ್ಯಾಸಿಸಮನ್ನು ಹಿಮ್ಮೆಟ್ಟಿಸುವುದಕ್ಕಾಗಿ, ಯಾವ ಕೋಮುವಾದ ರಾಜಕಾರಣವನ್ನು ನಿರ್ನಾಮ ಮಾಡುವುದಕ್ಕಾಗಿ ಒಂದು ವಿರೋಧ ಪಕ್ಷದ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಶಕ್ತಿಯಾಗಿದ್ರು. ಆ ಶಕ್ತಿಯ ರೂಪದಲ್ಲಿರ್ತಕ್ಕಂಥ ಗೌರಿಗೆ ಇದು ಶಕ್ತಿ ಸ್ಥಳ. ನಾವೆಲ್ಲ ಆ ಶಕ್ತಿಯನ್ನ, ಆ ಸ್ಫೂರ್ತಿಯನ್ನು ತುಂಬಿಕೊಂಡು ಹೋಗಿ ನಿಮ್ಮ ಗುಂಡುಗಳಿಗೆ ನಾವು ಹೆದರುವುದಿಲ್ಲ, ನೀವು ನಮ್ಮನ್ನು ಕೊಲ್ಲಬಹುದು, ನಮ್ಮ ವಿಚಾರಗಳನ್ನು ಕೊಲ್ಲಲಾರೀರಿ. ಹನ್ನೆರಡನೇ ಶತಮಾನದಲ್ಲಿ ಅಸಂಖ್ಯಾತ ವಚನಕಾರರನ್ನ ಬೆನ್ನಟ್ಟಿ ಹೊಡೆದ್ರು. ಅವತ್ತು ಜಾತಿ, ಲಿಂಗ, ವರ್ಗ, ವರ್ಣ ಅಸಮಾನತೆಯ ವಿರುದ್ಧ ಒಂದು ದೊಡ್ಡ ತಾತ್ವಿಕವಾದ ಚಳುವಳಿಯನ್ನು ಹುಟ್ಟುಹಾಕಿರ್ತಕ್ಕಂಥ ಶರಣರನ್ನ, ಹರಳಯ್ಯ ಮಧುವರ್ಷರನ್ನ ಆನೆ ಕಾಲಿಗೆ ಕಟ್ಟಿ ಎಳೆಸಿತು. ಹಾಗೇನೇ ಅನೇಕ ಶರಣರನ್ನ ಬೆನ್ನಟ್ಟಿ ಹೊಡೆದ್ರು, ಅವರಿಗೆ ಕೊಂದ್ರು. ಆದರೆ ಅವರ ವಿಚಾರಗಳು ಹೋಗ್ಲೇ ಇಲ್ಲ. ಅವರು ಎಷ್ಟೋ ವಚನಗಳನ್ನು ಸುಟ್ಟರು, ಕೈಗೆ ಸಿಕ್ಕಷ್ಟು ವಚನಗಳನ್ನು. ಬಟ್ ಅವ್ರಿಗೆ ಗೊತ್ತಾಗ್ಲಿಲ್ಲ, ವಿಚಾರಗಳನ್ನು ಸುಡ್ಲಿಕ್ಕಾಗೋದಿಲ್ಲ. ಪಾರ್ಥಿವ ಶರೀರವನ್ನು ನೀವು ಕೊಲ್ಬೋದು, ಸುಡ್ಬೋದು, ಹಿಂಸಿಸ್ಬೋದು, ಏನೆಲ್ಲ ಮಾಡ್ಬೋದು. ಹೇಳಿದಿನಲ್ಲ, ಪಾರ್ಥಿವ ಶರೀರಕ್ಕೆ, ಜಡದೇಹಕ್ಕೆ ಒಂದು ಮಿತಿ ಇದೆ. ಆದರೆ ಅದರ ಒಳಗಿರ್ತಕ್ಕಂಥ ಚೈತನ್ಯ ಅಥವಾ ಒಟ್ಟು ಬಯಲು ಅಂತ ನಾವೇ ಅದನ್ನು ಬಯಲು ಅಂತ ಕರೆದ್ರೆ ಶರಣರು, ಅದು ವಿಚಾರ. ಅದು ಆ ವಿಚಾರಗಳನ್ನು ನೀವು ಕೊಲ್ಲಿಕ್ಕಾಗೋದಿಲ್ಲ ಅನ್ನೋದಕ್ಕೆ ಒಂಬತ್ನೂರು ವರ್ಷಗಳಾದ ನಂತರವೂ ಇವತ್ತು ವಚನಗಳು ಉಳ್ಕೊಂಡು ಬಂದಿರೋದು ಮತ್ತು ಅವುಗಳು ಮತ್ತೆ ಮತ್ತೆ ಚರ್ಚೆಗೆ ಒಳಗಾಗ್ತಾ ಇರೋದು. ಹಾಗೆ ಗೌರಿಯ ವಿಚಾರಗಳು ಇವತ್ತು ನಾವು ಅವತ್ತಿಂದ ಇವತ್ತಿನ ತನಕ ಘೋಷಣೆ ಕೊಡ್ತಾ ಇದ್ದೀವಿ. ನಾವು ಕಲಬುರಗಿ, ನಾವು ಗೌರಿ, ನಾವು ಪಾನ್ಸಾರೆ, ನಾವು ದಾಬೋಲ್ಕರ್ ಅಂತ ಹೇಳಲಿಕ್ಕೆ ಕಾರಣ ಅಂದರೆ ಅವರ ವಿಚಾರಧಾರೆ ಅದು ಯಾವತ್ತೂ ಕೂಡ ನಿರ್ನಾಮ ಆಗೋದಿಲ್ಲ, ಅದು ಯಾವತ್ತೂ ಕೂಡ ಸಾಯೋದಿಲ್ಲ. ಅದು ನಾವು ಗಾತ್ರಗಳ ಸಂಖ್ಯೆಯ ದೃಷ್ಟಿಯಿಂದ ಕಡಿಮೆ ಇರ್ಬೋದು. ಆಪ್ ಸಬ್ಕೆ ಉಪ್ಪರ್ ಹಮ್ ಅಕೇಲೆ ಭಾರಿ ಹೇ. ನಿಮ್ಮೆಲ್ಲರ ಮೇಲೆ ನಾವು ಒಬ್ಬೊಬ್ಬರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವಿಚಾರವಾದದ ಮೂಲಕ ಎರಗುತ್ತೇವೆ. ನಿಮ್ಮ ಏನು ಫ್ಯಾಸಿಸ್ಟ್ ಧೋರಣೆ ಇದೆ, ನಿಮ್ಮ ಏನು ಮಾನವ ವಿರೋಧಿ ಧೋರಣೆ ಇದೆ, ಅದನ್ನು ನಿರ್ನಾಮ ಮಾಡುವ ತನಕ ಇಲ್ಲಿರ್ತಕ್ಕಂಥ ನಾವು ಇನ್ನು ಮುಂದೆ ಬರಬಹುದಾದಂಥ ಅನೇಕರು ನಾವ್ಯಾರೂ ಕೂಡ ವಿಶ್ರಾಂತಿ ತೆಕ್ಕೊಳ್ಳೋದಿಲ್ಲ, ನಾವ್ಯಾರೂ ಸುಮ್ಮನೆ ಕೂಡೋದಿಲ್ಲ. ನೀವು you can kill me, you cannot defeat me. ನೀವು ನಮ್ಮನ್ನು ಕೊಲ್ಬೋದು, ನಮ್ಮನ್ನು ಸೋಲಿಸಲಾರಿರಿ. ಸೊ ಗೌರಿಯ ಚೈತನ್ಯವನ್ನು, ಇದರ ಅರ್ಥ ಗೌರಿಯ ಚೈತನ್ಯ ಇಲ್ಲೇ ಇದೆ ಅಂತ ಅಲ್ಲ, ಅದು ನಮ್ಮೆಲ್ಲರ ಉಸಿರು ಉಸಿರಿನಲ್ಲಿ, ನಮ್ಮೆಲ್ಲರ ಕಣಕಣದಲ್ಲಿ, ಜಗತ್ತಿನ ತುಂಬ ಎಲ್ಲೆಲ್ಲಿ ವಿಚಾರವಾದ ಇದೆಯೋ ಅಲ್ಲಿ ಗೌರಿ ಇರ್ತಾಳೆ ವಿಚಾರದ ರೂಪದಲ್ಲಿ. ಆದರೂ ಕೂಡ ಇಲ್ಲಿ ಸಾಂಕೇತಿಕವಾಗಿ ಬರಲಿಕ್ಕೆ ಕಾರಣ ಅಂತ ಕೇಳಿದರೆ, ಜನರಿಗೆ ಒಂದು ಆಲಂಬನ, ಒಂದು ಚಿಮ್ಮು ಹಲಗೆ ಬೇಕಲ್ಲ. ಎಷ್ಟು ಎತ್ತರಕ್ಕೆ ಜಗಲಿಕ್ಕಾದರೂ ಒಂದು ಚಿಮ್ಮು ಹಲಗೆ ಬೇಕಲ್ಲ. ಚಿಮ್ಮು ಹಲಗೆಯ ರೂಪದಲ್ಲಿ ಆ ಗೌರಿಯ ನೆನಪಿನ ಮೂಲಕ ನಮ್ಮ ಮುಂದಿನ ವರ್ಷದ ಒಟ್ಟು ಕಾರ್ಯಕ್ರಮಗಳ ರೂಪರೇಷವನ್ನು ಹಾಕಿಕೊಳ್ಳುವಂತಹ ಮಹಾಮಣಿಯನ್ನು ಪೂರೈಸಲಿಕ್ಕೆ ಇಲ್ಲೆಲ್ಲ ನಾವು ಸೇರಿದ್ದೇವೆ.
ಪ್ರಗತಿಪರ ಚಿಂತಕಿ, ಲೇಖಕಿ ಹಾಗೂ ಒಂದು ಕೋಮು ದ್ವೇಷದ ಕರ್ನಾಟಕಕ್ಕೆ ತಳ್ಳಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಕೋಮುವಾದಿಗಳನ್ನ ಹದ್ದುಬಸ್ತು ನೀಡಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ಹೋರಾಟಗಳು ಮತ್ತು ಬರಹಗಳು, ಅದೇ ರೀತಿ ಅವರ ಪ್ರಯತ್ನ ಕೂಡ ಇಂದು ಫಲ ನೀಡ್ತಾ ಇದೆ. ಯಾಗೆ ಯಾವ ಕಾರಣಕ್ಕಾಗಿ ಗೌರಿ ಅವರು ನಿರಂತರ ಸಂಘರ್ಷವನ್ನು ಈ ನಾಡಿನಲ್ಲಿ ಹೂಡಿದ್ರು, ಆ ಸಂಘರ್ಷ ನಿರಂತರವಾಗಿ ಇರಬೇಕಪ್ಪ ಅಂತಂದ್ರೆ ನಾವೆಲ್ಲರೂ ಕೂಡ ಗೌರಿಯ ಈ ದಿನವನ್ನ ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕಾಗ್ತದೆ. ಯಾವ ಕೋಮುವಾದಿ ಗುಂಡೇಟಿಗೆ ಬಲಿಯಾಗಿ ಇಂದು ಗೌರಿಯನ್ನು ಕಳೆದುಕೊಂಡು ನಾವು ಏಳು ವರ್ಷ ಆಯಿತು. ಆದರೆ ಗೌರಿಯ ನೆನಪುಗಳು ಮಾತ್ರ ನಮಗೆ ಇನ್ನೂ ಕೂಡ ಉಳಿದಿದ್ದಾವೆ. ಅವಳ ಹೋರಾಟ ನಮಗೆ ಪದೇ ಪದೇ ನೆನಪಿಸ್ತದೆ. ಅವಳ ಹೋರಾಟ ಏನಪ್ಪಾ ಅಂತಂದ್ರೆ ನಮಗೆ ಮಾರ್ಗದರ್ಶನವಾಗ್ತದೆ. ಅವರು ಕಟ್ಟಿಕೊಟ್ಟಿರ್ತಕ್ಕಂಥ ಆಲೋಚನೆಗಳು ಇಂದಿಗೂ ಕೂಡ ಯುವಕರ ಎದೆಯಲ್ಲಿ ಮತ್ತು ಕರ್ನಾಟಕವನ್ನ ಕೋಮು ಸೌಹಾರ್ದತೆಯ ನಾಡನ್ನಾಗಿ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಗೌರಿ ಮಾಡಿಕೊಟ್ಟು ಹೋಗಿದ್ದಾರೆ. ಅದನ್ನು ಮುಂದುವರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನೂ ಕೂಡ ನಾವು ಮಾಡಬೇಕಾಗ್ತದೆ. ಬಸವಣ್ಣನವ್ರನ್ನ ಯಾರು ಕೊಂದ್ರು ಅವರೇ ಗೌರಿ ಗೌರಿಯನ್ನು ಕೂಡ ಈ ನಾಡಿನಲ್ಲಿ ಕೊಂದು ಕೊಲ್ಲುವಂಥ ಪ್ರಯತ್ನ ಮಾಡಿದ್ರು, ಕೊಂದ್ರು ಕೂಡ. ಆದರೆ ಬಸವಣ್ಣನ ವಿರೋಧಿಗಳೇ ಗೌರಿಗೂ ಕೂಡ ವಿರೋಧಿಗಳು, ಬುದ್ಧನ ವಿರೋಧಿಗಳೇ ಗೌರಿಗೂ ಕೂಡ ವಿರೋಧಿಗಳು, ಅಂಬೇಡ್ಕರ್ ವಿರೋಧಿಗಳೇ ಗೌರಿಗೂ ಕೂಡ ವಿರೋಧಿಗಳು. ಅವ್ರನ್ನೆಲ್ಲರನ್ನೂ ಕೂಡ ಮಟ್ಟ ಹಾಕಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಲ್ಲಬೇಕಾಗ್ತದೆ. ಗೌರಿಯನ್ನ ಮತ್ತೆ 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 ನೆನೆಸ್ಕೊಳ್ಬೇಕಾಗ್ತದೆ. ಅವರ ವಿಚಾರಗಳನ್ನು ಮತ್ತೆ ನಾವು ವಿದ್ಯಾರ್ಥಿಗಳ, ಯುವಕರ ಎದೆಗಳಲ್ಲಿ ಮೂಡಿಸ್ತಾ ಮತ್ತೆ ನಾವು ಹೋರಾಟವನ್ನ ಕಟ್ಟಬೇಕಾಗ್ತದೆ ಈ ನಾಡಲ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಇದ್ದೆ.
ಗೌರಿಯ ಸಮಾಧಿ ಮೇಲೆ ವಾಕ್ಯ ಬರೆಯಲಾಗಿದೆ, ಅದೊಂದು ರೂಪಕದ ರೀತಿಯಲ್ಲೇ ಅದು ಇದೆ. ಇಲ್ಲಿ ಬಿತ್ತಿಯ ಬೀಜ ಎಲ್ಲೆಡೆ ಮೊಳಕಿದೆ ನೋಡ ಅಂಥೇಳಿ. ಅವತ್ತು ಗೌರಿ ತೀರ್ಕೊಂಡಿದ್ದ ರಾತ್ರಿನೇ ಏನು ನಿನಾದ ಮುಳುಗ್ತೋ ಅದು ಯಾರೋ ಒಬ್ರು ಕೊಟ್ಟಿದ್ದಲ್ಲ, ಅದು ಹಿಂಗೆ ಅದರಿಂದ ಒಂದು ಉಗಮಗೊಂಡಂಥ ಒಂದು ನಿನಾದ, ನಾನು ಗೌರಿ ನಾವೆಲ್ಲ ಗೌರಿ ಅಂತ. ಸೊ ಹಾಗಾಗಿ ಆ ಗೌರಿ ಆಶಯಗಳನ್ನು ತಮ್ಮದಾಗಿಸ್ಕೊಂಡ್ಕೊಳ್ತಾ ಕರ್ನಾಟಕದಲ್ಲಿ, ದೇಶದಲ್ಲಿ, ಜಗತ್ತಿನಲ್ಲಿ ಹಲವಾರು ಜೊತೆನೂ ಕೂಡ ಒಂದು ಗೌರಿ ಪರಂಪರೆಯ ಭಾಗವಾಗಿಯೂ ಒಂದು ಗುರುತಿಸ್ಕೊಂಡಿದ್ದಾರೆ. ಯಾಕಂದರೆ ಗ ಗೌರಿ ಯಾವುದೇ ಒಂದು ಸಿದ್ ಒಂದು ನಿರ್ದಿಷ್ಟ ಸಿದ್ಧಾಂತ, ನಿರ್ದಿಷ್ಟ ಸಂಘಟನೆ, ನಿರ್ದಿಷ್ಟ ಚಳುವಳಿ ಜೊತೆ ಮಾತ್ರ ಗುರುತಿಸ್ಕೊಂಡಿದ್ದಲ್ಲ. ಗೌರಿ ಎಲ್ಲರ ಜೊತೆನೂ ಕೂಡ ಹರಡ್ಕೊಂಡಿದ್ದರು. ಅವರೊಂದು ರೀತಿಯ ಸುಗಂಧದ ರೀತಿಯಲ್ಲಿದ್ದರು. ಎಲ್ಲಿ ಒಳ್ಳೆತನ ಇದೆಯೋ, ಎಲ್ಲಿ ಒಳ್ಳೆದಕ್ಕೋಸ್ಕರ ಹೋರಾಟ ನಡೀತಿದೆಯೋ ಅಲ್ಲಿ ನಾನು ಇರ್ತೇನೆ ಅನ್ನೋ ರೀತಿಯಲ್ಲಿ ಗೌರಿ ಇದ್ದರು. ಆದರೆ ಗೌರಿ ಒಂದು ನಮ್ಮೆಲ್ಲ ಹೋರಾಟದ ಧಾರೆಗಳು ಒಟ್ಟುಗೂಡಿದರೆ ಬಹಳ ಒಂದು ದೊಡ್ಡ ಶಕ್ತಿಯಾಗಿ ನಾವು ಪರಿಣಮಿಸಬಹುದು ಮತ್ತು ಇವ್ರನ್ನ ಹೆಮ್ಮೆಡ್ಸಕ್ಕೆ ನಾವು ಅವಲೇ ಸಾಧ್ಯ ಅನ್ನಂಗಿತ್ತು. ಗೌರಿ ಅವ್ರದ್ದು ಎಷ್ಟು ವಿಶಾಲ ಹೃದಯ ಇತ್ತಪ್ಪ ಅಂತ ಹೇಳಿದ್ರೆ, ಈ ಸಂಘಟನೆಗಳ ನಡುವೆ ಅಥವಾ ಸಿದ್ಧಾಂತಗಳ ನಡುವೆ ಇದ್ದಂತಹ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅವ್ರಿಗೆ ದೊಡ್ಡದು ಅನ್ನಿಸ್ತಿರ್ಲಿಲ್ಲ. ನಾವೆಲ್ಲರೂ ಕೂಡ ಒಂದು ಸಮಾನತೆಯನ್ನೇ ಆಯಿಸ್ ಆಶಿಸ್ತಿದ್ದೀವಿ, ನಾವೆಲ್ಲರೂ ಕೂಡ ಒಂದು ಸ್ವಾತಂತ್ರ್ಯನೇ ಆಶಿಸ್ತಿದ್ದೀವಿ, ನಾವೆಲ್ಲರೂ ಕೂಡ ಸಹಬಾಳ್ವೆನೇ ಆಶಿಸ್ತಿದ್ದೀವಿ. ಹಂಗಿರ್ಬೇಕಾದ್ರೆ ಇವೆಲ್ಲ ಕೂಡ ದೊಡ್ಡ ಅಂತರಗಳು ಏನೋ ದೊಡ್ಡ ವಿಚಾರ ಅನ್ನಂಗಿತ್ತು. ಸೊ ಅವರು ಏನು ಆಶಿಸ್ತಿದ್ರು ಅಥವಾ ಏನು ಭಾವಿಸ್ತಿದ್ರು, ಏನು ಬದುಕ್ತಾ ಇದ್ರು, ಅದು ಇವತ್ತಿನ ಕರ್ನಾಟಕದಲ್ಲಿ ಜನಪರ ಚಳವಳಿಗಳಿಗೂ ಕೂಡ ಸಾಕಷ್ಟು ಮಟ್ಟಿಗೆ ಒಂದು ಪಸರಿಸಿದೆ, ಅವುಗಳನ್ನು ಬೆಳೆಸಿದೆ, ಅವರನ್ನು ಪ್ರಬುದ್ಧಗೊಳಿಸಿದೆ. ಇವತ್ತು ಜನಪರ ಚಳವಳಿಗಳೆಲ್ಲವೂ ಕೂಡ ಒಟ್ಟುಗೂಡಿ ಕೆಲಸ ಮಾಡುವಂತಹ ಒಂದು ಬಹಳ ದೊಡ್ಡ ಒಂದು ಸಂಸ್ಕೃತಿ, ಬಹಳ ಒಂದು ಹೆಮ್ಮೆ ಪಡುವಂಥ ಸಂಸ್ಕೃತಿ ಕರ್ನಾಟಕದಲ್ಲಿ ರೂಪುಗೊಂಡಿದೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಪೂರ್ತಿ ಮಾರಾಟ ಆಗಿ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಸತ್ಯವನ್ನು ಜನರಿಗೆ ತಲುಪಿಸೋದು ಯಾರು ಅನ್ನುವಂಥ ಪ್ರಶ್ನೆ ಇದ್ದಾಗ ಅದಕ್ಕೆ ನಾವೇ ನಾವೇ ಎಷ್ಟೇ ಕಷ್ಟ ಆದರೂ ಕೂಡ ನಾವೇ ಒಂದು ಪರ್ಯಾಯ ಮಾಧ್ಯಮವನ್ನು ಕಟ್ಟಬೇಕು ಅನ್ನೋ ದಾರಿಯಲ್ಲಿ ಮಾಡಿದಂಥವ್ರು. ಹಂಗೆ ನೋಡ್ಬೇಕಂದ್ರೆ ಆ, ಗೌರಿ ಅವರ ತಂದೆ ಲಂಕೇಶ್ ಅವರು ಅವರು ಈ ಒಂದು ಪರಂಪರೆಯನ್ನು ಆಲ್ರೆಡಿ ಹುಟ್ಟಾಕಿದ್ರು. ಆದರೆ ಗೌರಿಯವರ ಹತ್ಯೆಯ ನಂತರದಲ್ಲಿ ಆ ಒಂದು ಸಂಕಲ್ಪ ಇನ್ನೊಂದು ಒಂದು ಬಹಳ ದೊಡ್ಡ ಒಂದು ಶಕ್ತಿಯಾಗಿ ಒಂದು ಒಂದು ಧ್ಯೇಯವಾಗಿ ಪರಿವರ್ತನೆ ಆಯಿತು. ಸೊ ಗೌರಿ ಮೆಮೋರಿಯಲ್ ಟ್ರಸ್ಟ್ ರೂಪುಗೊಳ್ತು, ಗೌರಿ ಮೀಡಿಯಾ ಟ್ರಸ್ಟ್ ರೂಪುಗೊಳ್ತು, ಗೌರಿ ಮೀಡಿಯಾ ಆಗಿ ಅದು ಒಂದು ತನ್ನ ಪ್ರಕ್ರಿಯೆನ ಮುಂದುವರಿಸ್ತಿದೆ. ಆದರೆ ಅಷ್ಟಕ್ಕೆ ಮಾತ್ರನೇ ಸೀಮಿತಗೊಳ್ಳದೆ ನಾನಾ ರೂಪದಗಳಲ್ಲಿ ಅದು ಈ ದಿನ ಇರ್ಬೋದು, Vartha Bharati ಇರ್ಬೋದು, ಕನ್ನಡ ಪ್ಲಾನೆಟ್ ಇರ್ಬೋದು, ಪೀಪಲ್ ಟಿ ವಿ ಇರ್ಬೋದು, ಸನ್ಮಾರ್ಗ ಇರ್ಬೋದು, ಜನಶಕ್ತಿ ಮೀಡಿಯಾ ಇರ್ಬೋದು, ಜನದನಿ ಮೀಡಿಯಾ ಇರ್ಬೋದು, ಹಿಂಗೆ ಅದು ಒಂದು ಒಂದಲ್ಲ ಆಯಿತು. ಇನ್ನು ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿ ಇದೆ. ಅದು ಆ ರೀತಿಯಲ್ಲಿ ಹರಡ್ತಾ ಹೋಗ್ತಾ ಇದೆ. ಅದು ಹರಡ್ತಾ ಹೋಗ್ತಾ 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 ಇವತ್ತು ಗೌರಿಯವರ ಮಾಧ್ಯಮ, ಜನ ಮಾಧ್ಯಮನೇ ಗೌರಿ ಮಾಧ್ಯಮ. ಆ ಗೌರಿ ಮಾಧ್ಯಮ ಇವತ್ತು ಎಷ್ಟು ದೊಡ್ಡದಾಗಿ ಬೆಳೆದಿದೆಯಪ್ಪ ಅಂತ ಹೇಳಿದ್ರೆ ಇವತ್ತು ಮೇನ್ ಸ್ಟ್ರೀಮ್ ಮೀಡಿಯಾನ ಹಿಂದಿಕ್ಕುವ ರೀತಿಯಲ್ಲಿ ಅದು ಬೆಳೆದಿದೆ. ಇದು ಬಹಳ ದೊಡ್ಡ ಒಂದು ವಿಚಾರ.
ಯಾರು ಅವ್ರನ್ನ ಕೊಲೆ ಮಾಡಿದ್ರು ಅವರ ಅಪರಾಧಿಗಳು ಇವತ್ತು ಕೋರ್ಟಲ್ಲಿ ಬಿಡುಗಡೆ ಆಗುವಂಥ ಒಂದು ಒಂದು ವಿಪರ್ಯಾಸದ ಸನ್ನಿವೇಶವೂ ಕೂಡ ಅದು ನಡೀತಾ ಇದೆ. ಇದಕ್ಕೆ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಅಂತ ಆ ಕಾನೂನು ಸಮರವನ್ನು ನಾವು ಮುಂದಿನ ಹೈಯರ್ ಕೋರ್ಟ್ಗಳಲ್ಲಿ ನಾವು ಮಾಡಬೇಕಾಗಿದೆ. ಈಗಾಗಲೇ ಅದರ ವಕೀಲರಾದಂಥ ಬಾಲನವರು ಕೂಡ ಮೊನ್ನೆ ನಮ್ಮ ಹತ್ರ ಚರ್ಚೆ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಅವರಿಗೆ ಜಾಮೀನು ಮತ್ತು ಆ ಕಾನೂನು ಪ್ರಕ್ರಿಯೆ ಒಳಗಡೆ ಏನು ತೊಡಕುಗಳಾಗಿದೆ ಅದನ್ನು ಬಗೆಹರಿಸಬೇಕಾಗಿದೆ. ಮತ್ತು ಲೋಯರ್ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಲ್ಲಿ ಈ ಮಧ್ಯೆ ಒಂದು ಸಮನ್ವಯನ ಕೂಡ ವಕೀಲರುಗಳ ಮಧ್ಯೆ ನಾವು ಅದು ಮೂಡಿಸ್ಬೇಕಾಗಿದೆ. ಈ ದಿನದಲ್ಲಿ ಇವತ್ತೇನು ಸೆಪ್ಟೆಂಬರ್ ಐದಕ್ಕೆ ಅದು ಕೂಡ ನಮಗೊಂದು ಇಂಪಾರ್ಟೆಂಟ್ ಅಂತ ಒಂದು ಬೆಳವಣಿಗೆ ಆಗಿದೆ.
A memory is not just a memory. Memory is a remembrance, uh, making you remember, you know, something else which has to be done in the future. So Gauri as a memory for friends, two ways it affects. As, as close friends, you miss a person personally. But secondly, in a larger sphere of politics where the country is going, it's, uh, uh, making us remember, you know, what happened in the past, what is happening in the present, and what has to be done for the future. So that's why, like every year when we do this program, because it's not for a day, uh, because every year it's not like this day we remember Gauri. It's actually about more about, uh, how do we resist, uh, the changes which is happening in the country, the policies which is happening in the country, which, uh, Gauri, uh, wrote against, and how we are going to take ahead both in media and outside the media, uh, the struggle, the fight ahead. That's the question which every, every single time when we remember about Gauri, we will have to remember. So I feel like, uh, today is, uh, a day which cannot be forgotten Because people find this day to come together to together to remember Gauri instead of, uh, you know, uh, sitting at their homes or reading his her books or going through the past memories. So I think, uh, uh, you know,